Sunita kejriwal ರವರು ಸಿಎಂ ಆಗೋದಿಕ್ಕೆ ರಾಬ್ರಿ ದೇವಿ ಅವರ ಹಾದಿಯನ್ನ ಹಿಡಿದಿದ್ದಾರೆ ಅಂತ BJP ಯ ನಾಯಕ Anurag Thakur ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಿಹಾರದ ಮುಖ್ಯಮಂತ್ರಿಯಾಗಿದ್ದಂತಹ ಲಾಲು ಪ್ರಸಾದ್ ಯಾದವ್ ರವರ ಪತ್ನಿ ರಾಬ್ರಿ ದೇವಿಯವರು ಘೋಷಣೆಗಳನ್ನ ಕೂಗ್ತಾ ಸಿಎಂ ಪಟ್ಟಕ್ಕೆ ಏರೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ಇದೀಗ ಅವರ ಹಾದಿಯನ್ನು ಹಿಡಿತಾ ಇದ್ದಾರೆ ಸುನೀತಾ ಕೇಜ್ರಿವಾಲ್ ಅನ್ನುವಂಥದ್ದು. Aravind Kejriwal ರವರ ಪತ್ನಿ Sunita kejriwal ರವರು ಕೂಡ ಅದೇ ದಾರಿಯನ್ನ ಹಿಡಿದಿದ್ದಾರೆ ಅಂತ Anurag Thakur ರವರು ಟೀಕೆಯನ್ನ ಮಾಡಿದ್ದಾರೆ. ದೆಹಲಿ ಮುಖ್ಯಮಂತ್ರಿ Aravind Kejriwal ರವರ ಪತ್ನಿ ಸುನೀತಾ ಅವರು ತಮ್ಮ ಪತಿಯ ಬಂಧನದ ನಂತರ ಎರಡು ಬಾರಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ್ದಕ್ಕಾಗಿ BJP ನಾಯಕ, ಕೇಂದ್ರ ಸಚಿವ Anurag Thakur ಅವರು ಬುಧವಾರ ಈ ರೀತಿ ಟೀಕೆಯನ್ನ ಮಾಡಿದ್ದಾರೆ. ಇನ್ನು ಜಮ್ಮುವಿನಲ್ಲಿ ಮಾತನಾಡಿದಂತಹ ಠಾಕೂರ್, ಸುನೀತಾ ಅವರ ನಡೆಯನ್ನ ಬಿಹಾರದ ಮಾಜಿ ಮುಖ್ಯಮಂತ್ರಿ ರಾಬ್ರಿ ದೇವಿ ಅವರ ನಡೆಯಕ್ಕೆ ಹೋಲಿಸಿದ್ದಾರೆ. ಮೇವು ಹಗರಣದಲ್ಲಿ ಬಿಹಾರದ ಮಾಜಿ ಸಿಎಂ ಲಾಲು ಪ್ರಸಾದ್ ಯಾದವ್ ಅವರನ್ನ ಬಂಧಿಸಿದಾಗ ಅವರ ಪತ್ನಿ ರಾಬ್ರಿ ದೇವಿ ಅವರು ಘೋಷಣೆಗಳನ್ನ ಮಾಡಲು ಪ್ರಾರಂಭಿಸಿದ್ರು ಮತ್ತು ಕ್ರಮೇಣ ಬಿಹಾರದ ಮುಖ್ಯಮಂತ್ರಿಯಾದವರು. ಇದೀಗ ಪತಿ ಬಂಧನದ ನಂತರ ಹೆಚ್ಚುವರಿಯಾಗಿ ಸುನೀತಾ ಅವರು ಕೂಡ ಅದೇ ಹಾದಿಯನ್ನ ಹಿಡಿದಿದ್ದಾರೆ ಅಂತ ಅವರು ಟೀಕೆಯನ್ನ ಮಾಡಿದ್ದಾರೆ.